ಥೈಲ್ಯಾಂಡ್‌ನಲ್ಲಿರೋ ದರ್ಶನ್ಗೆ ಪುಕ ಪುಕ ಶುರುವಾಗಿದೆ. ಈಗ ದರ್ಶನ್ ವಿರುದ್ಧವಾಗಿಯೇ ಪ್ರಶ್ನೆ ಕೇಳಿದ್ದಾರೆ ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಗಳು. ವಿಚಾರಣೆಯ ಸಂಪೂರ್ಣ ಮಾಹಿತಿ ದರ್ಶನ್ ವಿರೋಧವಾಗಿಯೇ ಇದೆ. ಥೈಲ್ಯಾಂಡ್‌ನಲ್ಲಿರೋ ದರ್ಶನ್ಗೆ ಈಗ ಅಸಲಿ ಟೆನ್ಷನ್ ಶುರುವಾಗಿರುವುದು. ಟೆನ್ಷನ್ನಲ್ಲಿಯೇ ಥೈಲ್ಯಾಂಡ್ನಲ್ಲಿ ಕೂತಿದ್ದಾರೆ ನಟ ದರ್ಶನ್. ಥೈಲ್ಯಾಂಡ್‌ನಲ್ಲಿರೋ ದರ್ಶನ್ಗೆ ಪುಕ ಪುಕ ಶುರುವಾಗಿದೆ. ದರ್ಶನ್ ವಿರುದ್ಧವಾಗಿಯೇ ಪ್ರಶ್ನೆ ಕೇಳಿದ್ದಾರೆ ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಗಳು. ವಿಚಾರಣೆಯ ಸಂಪೂರ್ಣ ಮಾಹಿತಿ ದರ್ಶನ್ ವಿರೋಧವಾಗಿಯೇ ಇದೆ. ಸಿದ್ಧಾರ್ಥ ದವೆ, ದರ್ಶನ್ ಪರ ವಕೀಲ ಸಿದ್ಧಾರ್ಥ ದವೆ ವಾದ ಮಂಡನೆ ಮಾಡುವಂತಹ ಸಂದರ್ಭದಲ್ಲಿ ಯಾಕೆ ದರ್ಶನ್ಗೆ ಕೊಟ್ಟಿರುವಂಥ ಬೇಲ್ನ ರದ್ದು ಮಾಡಬಾರದು ಅನ್ನೋ ನಿಟ್ಟಿನಲ್ಲಿ ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಗಳು ಪ್ರಶ್ನೆ ಮಾಡ್ತಾರೆ ಸಿದ್ಧಾರ್ಥ ದವೆ ಅವರಿಗೆ. ಹಾಗಾಗಿನೇ ಇಡೀ ವಾದವನ್ನು ನಾವು ಗಮನಿಸಿದಾಗ, ಇಡೀ ವಿಚಾರಣೆಯನ್ನು ಗಮನಿಸಿದಾಗ ದರ್ಶನ್ ಅವರ ವಿರೋಧವಾಗಿಯೇ ಇತ್ತು. ಡೀಟೇಲ್ಸ್ ಕೊಡ್ತಾರೆ ನಮ್ಮ film bureau head Lakshminarayan. News ಡೆಸ್ಕಿಂದ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಲಕ್ಷ್ಮೀನಾರಾಯಣ್, ಇವತ್ತಿನ ವಾದ ಪ್ರತಿವಾದ ಬಹಳಷ್ಟು ಇಂಟ್ರೆಸ್ಟಿಂಗ್ ಆಗಿತ್ತು. ಜೊತೆಗೆ ಸಂಪೂರ್ಣವಾಗಿ ನಾವು ಗಮನಿಸಿದ್ರೆ ದರ್ಶನ್ ವಿರೋಧವಾಗಿಯೇ ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಗಳು ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳನ್ನ ಮಾಡ್ತಾ ಇದ್ರು. ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ,
ಎಸ್ ರಾಮ್, ನಿಜವಾಗ್ಲೂ ಇದು ನಟ ದರ್ಶನ್ ಅಥವಾ ಡಿ ಗ್ಯಾಂಗ್ ಅಂತ ನಾವೆಲ್ಲ ಕರಿತಿದ್ವಿ. ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ಭಾಗಿಯಾಗಿದ್ದಂತಹ ದರ್ಶನ್ ಆ್ಯಂಡ್ ಡಿ ಗ್ಯಾಂಗು ಅವರಿಗೆ ಒಂಥರ ಶಾಕಿಂಗ್ ನ್ಯೂಸ್ ಅಂತಂದೇ ಹೇಳ್ಬೋದು. ಯಾಕಂತಂದರೆ ಸುಪ್ರೀಂ ಕೋರ್ಟಲ್ಲಿ ಅವರ ಬೇಲನ್ನು ರಿಜೆಕ್ಟ್ ಮಾಡುವಂತಹ ಒಂದು ಇವತ್ತು ನಡೆದಂಥ ವಾದ ಪ್ರತಿವಾದಗಳನ್ನು ನಾವು ತುಂಬ ಸುದೀರ್ಘವಾಗಿ ಸೂಕ್ಷ್ಮವಾಗಿ ಅವಲೋಕಿಸುವುದಾದರೆ ನಿಜವಾಗ್ಲೂ ಸುಪ್ರೀಂ ಕೋರ್ಟು ಅವರಿಗೆ ಬೇಲ್ ಕೊಟ್ಟಿರೋದರ ವಿಚಾರವಾಗಿ ಹೈಕೋರ್ಟ್ ಮೇಲೆ ತೀವ್ರ ಅಸಮಾಧಾನವನ್ನು ವ್ಯಕ್ತಪಡಿಸಿದೆ. ಅಷ್ಟೇ ಅಲ್ಲ, ತುಂಬ ಸುಸೂತ್ರವಾಗಿ ಈ ಹಿಂದೆ ಹಿಯರಿಂಗಲ್ಲಿ ಅವರೊಂದು ಜಡ್ಜ್ ಒಂದು ಮಾತು ಹೇಳಿದರು, ಲಿಖಿತ ರೂಪದಲ್ಲಿ ತಮ್ಮ ವಾದವನ್ನು ಮಂಡಿಸಬೇಕು, ತುಂಬ ಕಾಲಾವಕಾಶ ಕೊಡೋಕ್ಕಾಗಲ್ಲ ಅಂತಕ್ಕಂಥ ಮಾತನ್ನು ಹೇಳಿದರು. ಆದರೆ ಇವತ್ತು ಸುಮಾರು 15ರಿಂದ 20 ನಿಮಿಷಗಳಿಗೂ ಅಧಿಕ ಕಾಲ ವಾದ ಪ್ರತಿವಾದ ಮಂಡಿಸೋದಕ್ಕೆ ಕಾಲಾವಕಾಶವನ್ನು ನೀಡಲಾಯಿತು. ಪೊಲೀಸರ ಪರ ಅಥವಾ ಸರ್ಕಾರದ ಪರ ವಕೀಲರು ಏನು ಸಿದ್ಧಾರ್ಥ್ ಲೂಥ್ರಾ ಅವರು ಸುಮಾರು 10-15 ನಿಮಿಷಗಳ ಕಾಲ ಅವರೊಬ್ಬರೇ ವಾದವನ್ನು ಮಂಡಿಸ್ತಾರೆ. ತುಂಬ ಸುಸೂತ್ರವಾಗಿ ಅವರು ಜಡ್ಜ್ ಕೇಳಿದಂಥ ಪ್ರತಿಯೊಂದು ಪ್ರಶ್ನೆಗೂ ಪ್ರತಿಯೊಂದಕ್ಕೂ ನೀಟಾಗಿ ಅವರು ಉತ್ತರಗಳನ್ನು ಕೊಡ್ತಾ ಹೋಗ್ತಾರೆ. ಅದಾದ ನಂತರದಲ್ಲಿ ಸಿದ್ಧಾರ್ಥ್ ಅಂದರೆ ದರ್ಶನ್ ಪರ ವಕೀಲರಾದಂಥ ಸಿದ್ಧಾರ್ಥ್ ದವೆ ಅವರು ಕೂಡ ಪ್ರತಿವಾದವನ್ನು ಮಂಡಿಸ್ತಾರೆ. ಆಗ ಅವರಿಗೆ ಸಮಯಾವಕಾಶವನ್ನು ಕೂಡ ಕಡಿಮೆ ಕೊಡ್ತಾರೆ. ಆದರೆ ಹೈಕೋರ್ಟು ಸೇರಿದಂತೆ ಕೆಳ ನ್ಯಾಯಾಲಯಗಳು ಕೂಡ ತಪ್ಪು ಮಾಡೋದನ್ನು ಸಾಕಷ್ಟು ಬಾರಿ ನಾವು ನೋಡಿದ್ದೇವೆ. ಅವರು ಈ ಬೇಲ್ ಕೊಡುವಂಥ ವಿಚಾರದಲ್ಲಿ ತಪ್ಪು ನಡೆದಿದೆ ಅಂತಕ್ಕಂಥದ್ದು ಇಲ್ಲಿ ಗೊತ್ತಾಗ್ತಿದೆ ಅಂತಕ್ಕಂಥ ಮಾತನ್ನು ಅವ್ರು ಹೇಳಿದ್ದಾರೆ. ಆದರೆ ಹೈಕೋರ್ಟ್ ಮಾಡಿದಂಥ ತಪ್ಪನ್ನು ನಾವು ಮಾಡಲ್ಲ, ತರಾತುರಿಯಲ್ಲಿ ನಾವು ಏನೋ ಇದೊಂದು ಜಡ್ಜ್ಮೆಂಟನ್ನು ಕೊಡಲ್ಲ ಬೇಲ್ ರಿಜೆಕ್ಷನ್ ವಿಚಾರವಾಗಿ ಅಂತಕ್ಕಂಥ ಮಾತನ್ನು ಕೂಡ ಸ್ಪಷ್ಟಪಡಿಸಿದ್ದಾರೆ. ಜೊತೆಗೆ ಈಗ ಎಲ್ಲ ಆರೋಪಿಗಳ ವಿಚಾರವಾದಂಥ ವಾದವನ್ನು ಕೇಳೋದಕ್ಕೆ ಅವರಿಗೆ ಸಮಯಾವಕಾಶದ ಕೊರತೆ ಇದ್ದಿದ್ದರಿಂದ ಉಳಿದಂತೆ ಒಂದು 5-6 ಆರೋಪಿಗಳ ವಿಚಾರವನ್ನು ಅವರು ವಾದವನ್ನು ಲಿಖಿತ ರೂಪದಲ್ಲಿ ಇನ್ನೊಂದು ವಾರದಲ್ಲಿ ಸಲ್ಲಿಸಬೇಕು ಅಂತ ಹೇಳಿದ್ದಾರೆ. ಬಹುಶಃ ಇನ್ನೊಂದು 7-8 ಅಥವಾ 10 ದಿನಗಳ ಒಳಗೆ ದರ್ಶನ್ ಅವರ ಬೇಲ್ ವಿಚಾರ, ಅಂದರೆ ದರ್ಶನ್ ಅವರು ರಿಲೀಫ್ ಆಗ್ತಾರಾ ಅಥವಾ ಎಗೈನ್ ಅವರು ಅರೆಸ್ಟ್ ಆಗ್ತಾರಾ ಅನ್ನೋದು ಸ್ಪಷ್ಟವಾಗುತ್ತೆ ಅನ್ಬೋದು. ಸದ್ಯ ಡೆವಿಲ್ ಸಿನಿಮಾದ ಶೂಟಿಂಗಾಗಿ ಅವರು ಫಾರಿನ್ಗೆ ಹೋಗಿದ್ದಾರೆ ದರ್ಶನ್ ಅವರು. ಅಲ್ಲಿ ಹೋದರೂ ಕೂಡ ಒಂಥರ ಅದೇ ಮಾಡಿದ ಪಾಪ ಅಥವಾ ಕರ್ಮ ಎಲ್ಲೋದ್ರೂ ಬಿಡಲ್ಲ ಅಂತಾರಲ್ಲ, ಹಾಗೆ ಬೆಂಬಿಡದೆ ಕಾಡ್ತಾ ಇದೆ. ಅಲ್ಲೂ ಕೂಡ ಅವರು ಏನು ಖುಷಿಯಿಂದ ಅಥವಾ ತುಂಬ ನಿರಾಳವಾಗಿ ಸಿನಿಮಾ ಶೂಟಿಂಗ್ ಮಾಡೋದಕ್ಕೆ ಆಗ್ತಾ ಇಲ್ಲ ಅಂತಂದೇ ಹೇಳ್ಬೋದು. ಅಲ್ಲಿ ಕೂಡ ಅವರಿಗೆ ಟೆನ್ಷನ್ ಶುರುವಾಗಿದೆ. ಈಗ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರಾದಂಥ ಪರ್ದಿವಾಲ ಅವರು ಮಾಡಿದಂಥ ಪ್ರಶ್ನೆಗಳಿಗೆ, ಅವರು ಕೇಳಿದಂಥ ಪ್ರಶ್ನೆಗಳಿಗೆ ನಿಜವಾಗ್ಲೂ ದರ್ಶನ್ ಪರ ವಕೀಲರು ತತ್ತರಿಸಿ ಹೋಗಿದ್ದಾರೆ ಅಂದರೆ ತಪ್ಪಾಗಲ್ಲ. ಯಾಕಂದರೆ ಸುಸೂತ್ರವಾಗಿ ಎಲ್ಲವನ್ನೂ ಕೇಳ್ತಾ ಬಂದರು. ಪ್ರತ್ಯಕ್ಷ ಸಾಕ್ಷಿಗಳು ಯಾರಿದ್ದಾರೆ ಅಂತಕ್ಕಂಥ ಮಾತನ್ನು ಕೂಡ ಕೇಳಿದ್ರು. ಅಲ್ಲಿ ಪ್ರತ್ಯಕ್ಷ ಸಾಕ್ಷಿಗಳು ಕೂಡ ಇಲ್ಲಿವರೆಗೂ ಯಾರಿದ್ದಾರೆ ಅನ್ನೋದು ರಿವೀಲ್ ಆಗಿರಲಿಲ್ಲ. ಆದರೆ ಈ ಒಂದು ವಾದ ಪ್ರತಿವಾದದಲ್ಲಿ ಇವತ್ತು ರಿವೀಲ್ ಆಗಿದೆ. ಅಲ್ಲಿ ಪ್ರತ್ಯಕ್ಷ ಸಾಕ್ಷಿಗಳು ಒಬ್ಬರಲ್ಲ ಇಬ್ಬರಿದ್ದಾರೆ, ಪುನೀತ್ ಮತ್ತು ಕಿರಣ್ ಅಂತಕ್ಕಂಥವ್ರು. ಕಿರಣ್ ಅಂತಕ್ಕಂಥವ್ರು ಪವಿತ್ರ ಗೌಡ ಅವರ ಮ್ಯಾನೇಜರ್ ಆಗಿದ್ದರು. ಪುನೀತ್ ಅಂತಕ್ಕಂಥವರು ನಟ ದರ್ಶನ್ ಅವರ ಏನು ಸೋಷಿಯಲ್ ಮೀಡಿಯಾವನ್ನು ಹ್ಯಾಂಡಲ್ ಮಾಡ್ತಕ್ಕಂಥ ಒಬ್ಬ ವ್ಯಕ್ತಿ ಆಗಿದ್ದರು. ಯಾಕಂದರೆ ಆ ಡೆಡ್ ಬಾಡಿಯನ್ನು ಸಾಗಿಸುವ ರೇಣುಕಾಸ್ವಾಮಿ ಅವರನ್ನು ಏನು ಪಟ್ಟಣಗೆರೆ ಶೆಡ್ನಿಂದ ಅವರ ಮೃತದೇಹವನ್ನು ಸಾಗಿಸಿ ಇಲ್ಲಿ ಸತ್ವ ಅಪಾರ್ಟ್ಮೆಂಟ್ ಮುಂದೆ ಅಲ್ಲಿ ರಾಜ ಕಾಲುವೆ ಪಕ್ಕದಲ್ಲಿ ಅವರ ಶವವನ್ನು ಬಿಸಾಡೋದಕ್ಕೆ ಬಳಸಿದಂಥ ವಾಹನದ ಓನರ್ ಆಗಿರ್ತಕ್ಕಂಥವರು ಪುನೀತ್ ಅವರು. ಪುನೀತ್ ಅವರು ಈ ಹಿಂದೆ ನಾನೇ ಅವ್ರನ್ನ ಪ್ರಶ್ನಿಸಿದಾಗ ಒಮ್ಮೆ ಎನ್ಕ್ವೈರಿಗೆ ಬಂದಾಗ ಅವರು ನಮಗೆ ನೀಡಿದಂತಹ ಹೇಳಿಕೆ ಪ್ರಕಾರ ಅವರು ತಮ್ಮ ದರ್ಶನ್ ಅವರು ತಮ್ಮ ಫಾರ್ಮ್ ಹೌಸ್ಗೆ ಚಿಕ್ಕಬಳ್ಳಾಪುರದಿಂದ ಮೇಕೆಗಳನ್ನು ಹಾಕ್ಕೊಂಡು ಹೋಗೋದಕ್ಕೆ ನನ್ನ ಕಾರನ್ನು ಕೇಳ್ತಾರೆ, ಹಾಗಾಗಿ ನಾನು ಕೊಟ್ಟಿದ್ದೆ ಅಂತಕ್ಕಂಥವ್ರು ಹೇಳ್ತಾರೆ, ಆ ಮಾತನ್ನು ಹೇಳಿದರು. ಆದರೆ ಮೇಕೆಗಳನ್ನು ಸಾಗಿಸೋದಕ್ಕೆ ಏನು ಅಷ್ಟೊಂದು ದೊಡ್ಡ ಕಾಸ್ಟ್ಲಿ ಕಾರನ್ನು ಬಳಸುವಂತಹ ಪ್ರಮೇಯವಾದರೂ ಏನಿತ್ತು ಅಂತಕ್ಕಂಥದ್ದು ನಮಗೆ ಅರ್ಥವಾಗುತ್ತೆ ಅನ್ನೋದಾದರೆ ಇನ್ನು ಸುಪ್ರೀಂ ಕೋರ್ಟು ಜಡ್ಜ್ ಅವರಿಗೆ ಅರ್ಥವಾಗೋದಿಲ್ವಾ? ಹಾಗಾಗಿ ಸಾಕಷ್ಟು ಇಲ್ಲಿ ಲೋಪದೋಷಗಳಿರೋದ್ರಿಂದ ಬಹುಶಃ ದರ್ಶನ್ ಅವರಿಗೆ ಈ ಒಂದು ಬೇಲ್ ಕ್ಯಾನ್ಸಲ್ ಆಗಿ ಮತ್ತೆ ದರ್ಶನ್ ಅವರು ಒಂದು 5-6 ತಿಂಗಳು ಒಳಗಡೆ ಹೋಗುವ ಸಾಧ್ಯತೆಗಳು ಜಾಸ್ತಿ ಇದೆ ಅಂತಂದೇ ಹೇಳ್ಬೋದು ರಾಮ್.
ಮತ್ತೊಂದು ಕಡೆ ಇದು ದರ್ಶನ್ ವಿಚಾರ ಆದ್ರೆ ಪವಿತ್ರ ಗೌಡ ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ನ್ಯಾಯಮೂರ್ತಿಗಳು ಒಂದು ಪ್ರಶ್ನೆ ಮಾಡ್ತಾರೆ, ಒಂದು ಅಭಿಪ್ರಾಯವನ್ನ ಮಂಡಿಸ್ತಾರೆ ಲಕ್ಷ್ಮೀನಾರಾಯಣ್. ಈ ಒಂದು ಪ್ರಕರಣಕ್ಕೆ ಪ್ರಮುಖವಾದಂತಹ ಕಾರಣನೇ ಪವಿತ್ರ ಗೌಡ ಅಂತ ಹೇಳ್ತಾರೆ. ಅಂದ್ರೆ ಪವಿತ್ರ ಗೌಡ ಅವರ ವಿಚಾರ ಏನಾಗಬಹುದು ಅಂತ.
ಇಲ್ಲಿ ಜಡ್ಜ್ ಅವರಿಗೆ ಒಂದಷ್ಟು ಗೊಂದಲಗಳಿತ್ತು. ಪವಿತ್ರ ಗೌಡ ಅವರ ಏಜ್ ಫ್ಯಾಕ್ಟರ್ ಏನಿರ್ಬೋದು ಅಂತಕ್ಕಂಥದ್ದು, ಅದಕ್ಕೆ ಅವರು ಅವರ ಪರ ವಕೀಲರನ್ನು ಪವಿತ್ರ ಗೌಡ ಅವರ ವಯಸ್ಸೆಷ್ಟು ಅಂತಕ್ಕಂಥ ಪ್ರಶ್ನೆಯನ್ನು ಕೂಡ ಮಾಡ್ತಾರೆ. 40+ ಅಂತಕ್ಕಂಥ ಉತ್ತರವನ್ನು ಇವರು ವಕೀಲರು ನೀಡ್ತಾರೆ. ಆದರೆ ಪವಿತ್ರ ಗೌಡದು ಈ ಕೊಲೆಯಲ್ಲಿ ಏನೂ ಇನ್ವಾಲ್ವ್ಮೆಂಟೇ ಇಲ್ಲ ಅಂತಕ್ಕಂತಹ ವಾದವನ್ನು ಅವರ ಪರ ವಕೀಲರು ಮಾಡಿದಾಗ ಇದಕ್ಕೆಲ್ಲವೂ ಕಾರಣ ಪವಿತ್ರ ಗೌಡನೇ ಅಲ್ವಾ, ಹಾಗಾಗಿ ಅವರ ಇನ್ವಾಲ್ವ್ಮೆಂಟ್ ಇಲ್ಲ ಅಂತಕ್ಕಂಥ ಮಾಹಿತಿಯನ್ನು ನೀವು ಹೇಗೆ ಹೇಳ್ತೀರಾ ಅಂತಕ್ಕಂಥ ಮಾತನ್ನು ಹೇಳಿರ್ತಕ್ಕಂಥದ್ದು. ಜೊತೆಗೆ ದರ್ಶನ್ ಅವರಿಗೆ ಬರೋಬ್ಬರಿ 55 ಬಾರಿ ಕರೆಗಳನ್ನು ಮಾಡಿರ್ತಕ್ಕಂಥದ್ದು. ಅಂದರೆ ರೇಣುಕಾಸ್ವಾಮಿ ಕೊಲೆಯಾದಂತಹ ಆಸುಪಾಸಿನಲ್ಲಿ ಸುಮಾರು 55 ಬಾರಿ ಪದೇ ಪದೇ ದರ್ಶನ್ ಅವರಿಗೆ ಪವಿತ್ರ ಗೌಡ ಅವರು ಕಾಲ್ ಮಾಡಿರ್ತಕ್ಕಂಥದ್ದು ಅಲ್ಲಿ ದಾಖಲಾತಿಗಳಲ್ಲಿ ಕಾಣಿಸ್ತಾ ಇರ್ತಕ್ಕಂಥದ್ದು. ಜೊತೆಗೆ ಅಲ್ಲಿ ಮತ್ತೊಂದು ವಿಚಾರವನ್ನು ನಾವು ಸ್ಪಷ್ಟಪಡಿಸಬೇಕು. ಸುಮಾರು 272 ಸಾಕ್ಷಿಗಳನ್ನು ಕಲೆ ಹಾಕಿದ್ದಾರೆ ಈಗಾಗಲೇ ಪೊಲೀಸರು. ಆದರೆ ಇಷ್ಟು ಸಾಕ್ಷಿಗಳು ಏನಕ್ಕೆ ಅಂತ ಪ್ರತಿವಾದ ಸಲ್ಲಿಸಿದಂಥ ದರ್ಶನ್ ಪರ ವಕೀಲರು ಕೇಳಿದಾಗ ಅದಕ್ಕೆ ಪೊಲೀಸರ ಪರ ವಕೀಲರು ಹೇಳ್ತಾರೆ, ಅದರಲ್ಲಿ ಸಾಂದರ್ಭಿಕ ಸಾಕ್ಷಿಗಳೇ ಹೆಚ್ಚಾಗಿದ್ದಾವೆ, ಪ್ರಮುಖ ಸಾಕ್ಷಿಗಳು ಜಸ್ಟ್ 65 ಅಷ್ಟೇ ಇರೋದು ಅಂತಕ್ಕಂಥ ಮಾತನ್ನು ಕೂಡ ಅಲ್ಲಿ ಸ್ಪಷ್ಟಪಡಿಸಿದ್ದಾರೆ. ಹಾಗಾಗಿ ಕೆಳ ನ್ಯಾಯಾಲಯಗಳು ಕೂಡ ಸಾಕಷ್ಟು ಬಾರಿ ತಪ್ಪು ಮಾಡಿದ್ದಾವೆ. ಹೈಕೋರ್ಟು ಜಡ್ಜ್ ಈ ರೀತಿ ಮಾಡಬಹುದೇ ಅಂತಕ್ಕಂಥ ಪ್ರಶ್ನೆಯನ್ನು ಕೂಡ ಸುಪ್ರೀಂ ಕೋರ್ಟು ಏನು ನ್ಯಾಯಾಧೀಶರು ಕೇಳಿರ್ತಕ್ಕಂಥದ್ದು. ಹೈಕೋರ್ಟ್ ಜಡ್ಜ್ ನೀಡಿರ್ತಕ್ಕಂಥ ಕಾರಣಗಳನ್ನು ನಾವು ಒಪ್ಪೋದಕ್ಕಾದರೂ ಹೇಗಾಗುತ್ತೆ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಜಾಮೀನು ನೀಡುವಾಗ ಹೈಕೋರ್ಟ್ ವಿವೇಚನೆಯನ್ನು ಬಳಸಿದ್ಯಾ ಅಂತಕ್ಕಂಥ ಪ್ರಶ್ನೆಯನ್ನು ಕೂಡ ಅವರು ಎತ್ತಿರ್ತಕ್ಕಂಥದ್ದು. ಇವೆಲ್ಲವನ್ನು ನೋಡಿದಾಗ ಎಲ್ಲೋ ಒಂದು ಕಡೆ ಇನ್ನೊಂದು 10 ದಿವಸದಲ್ಲಿ ಮತ್ತೆ ದರ್ಶನ್ ಅಂಡ್ ಗ್ಯಾಂಗ್ಗೆ ಒಂಥರ ಕರ್ಮ ಬಿಡಲ್ಲ ಅಥವಾ ಕಟ್ಟಿಟ್ಟ ಬುತ್ತಿ ಅಂತಕ್ಕಂಥದ್ದನ್ನು ಇಲ್ಲಿ ಸ್ಪಷ್ಟಪಡಿಸ್ಬೋದು ರಾಮ್.
ಲಕ್ಷ್ಮೀನಾರಾಯಣ್, ಹಾಗಾದ್ರೆ ಈಗ ವಾದ ಪ್ರತಿವಾದ ಮುಕ್ತಾಯ ಆಯ್ತಾ? ಹಾಗಾದ್ರೆ ಮುಂದೆ ಇನ್ನು 10 ದಿನಗಳಲ್ಲಿ ಒಂದು ಅಂತಿಮವಾದಂತಹ ತೀರ್ಪು ಹೊರಗಡೆ ಬಂದು ಬಿಡುತ್ತಾ?
ರಾಮ್, ವಾದ ಪ್ರತಿವಾದ ಆಗಿದೆ, ತೀರ್ಪನ್ನು ಕಾಯ್ದಿರಿಸಿದ್ದಾರೆ. ಆದರೆ ಇನ್ನೂ ಒಂದಷ್ಟು ಸಾಕ್ಷಿಗಳ ಪರವಾಗಿ ವಾದ ಮಂಡಿಸಬೇಕಾಗಿದೆ. ಸುಪ್ರೀಂ ಕೋರ್ಟಲ್ಲಿ ಕೆಳ ನ್ಯಾಯಾಲಯಗಳಂತೆ ಹೆಚ್ಚಿನ ಕಾಲಾವಕಾಶ ಇರೋದಿಲ್ಲ, ಸಾಕಷ್ಟು ಕೇಸುಗಳಿರ್ತವೆ, ತುಂಬ ಸೂಕ್ಷ್ಮ ಕೇಸುಗಳಿರ್ತವೆ. ಹಾಗಾಗಿ ಉಳಿದಂತೆ ಆರೋಪಿಗಳ ಪರ ವಾದವನ್ನು ಲಿಖಿತ ರೂಪದಲ್ಲಿ ನೀಡುವಂತೆ 7 ದಿನಗಳ ಕಾಲಾವಕಾಶ ನೀಡಿದ್ದಾರೆ ವಕೀಲರಿಗೆ. ಸೊ ವಕೀಲರು ಲಿಖಿತ ರೂಪದಲ್ಲಿ ಅವರ ಪರ ವಾದವನ್ನು, ಆರೋಪಿಗಳ ಪರ ವಾದವನ್ನು ನೀಡಿದ ನಂತರ ಅದನ್ನು ಪರಿಶೀಲಿಸಿ ನಂತರ ತೀರ್ಪನ್ನು ನೀಡೋದಾಗಿ ಈಗ ನ್ಯಾಯಾಧೀಶರು ಕೊಟ್ಟಿರ್ತಕ್ಕಂಥದ್ದು ತೀರ್ಪು ಅಂತ ಹೇಳ್ಬೋದು Ram.
Yes, thank you Lakshminarayan ತಮ್ಮೆಲ್ಲ ಮಾಹಿತಿಗಾಗಿ.